ತಹಸೀಲ್ದಾರರ ಕಚೇರಿಯ ಮುಖ್ಯ ಗೇಟ್ಗೆ 20ಟ್ರ್ಯಾಕ್ಟರ್ ಅಡ್ಡ ಹಾಕಿ ರೈತರು ಪ್ರತಿಭಟನೆ ನಡೆಸಿದರು. ಕಳೆದ 10 ದಿನಗಳಿಂದ ರಾತ್ರಿಯಿಡೀ ತಹಸೀಲ್ದಾರರ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಮಾಡಿದ್ದಾಗ ಜೋಳ ಖರೀದಿಸುವ ಆಶ್ವಾಸನೆ ನೀಡಿದ್ದ ತಾಲೂಕು ಆಡಳಿತ ಉದಾಸೀನ ತೋರಿದೆ. ಗಡುವು ಪಡೆದ ಸಮಯ ಮುಗಿದಿದ್ರೂ ಜೋಳ ಖರೀದಿ ಮಾಡ್ತಿಲ್ಲ. ಹಾಗಾಗಿ ಮತ್ತೆ ರೈತರು ಪ್ರತಿಭಟನೆ ಆರಂಭಿಸಿದ್ದಾರೆ. ಅಧಿಕಾರಿಗಳನ್ನು ಒಳಹೋಗಲು ಬಿಡದೆ ನ್ಯಾಯಕ್ಕಾಗಿ ಪಟ್ಟು ಹಿಡಿದಿದ್ದಾರೆ. ಹುಳು ಬಿದ್ದಿದೆ ಎಂದು ಜೋಳ ವಾಪಸ್ ಕಳುಹಿಸಿರುವ ಅಧಿಕಾರಿಗಳು ಇಷ್ಟು ತಡ ಮಾಡಿ ಖರೀದಿಸಿದರೆ ಹುಳ ಬೀಳದೆ ಮತ್ತೇನು ಆಗುತ್ತದೆ ಎಂಬುದು ರೈತರ ವಾದ ಮಾಡಿದ್ದಾರೆ. ಹುಳು ಬೀಳದೆ ಮತ್ತೇನಾಗುತ್ತದೆ ಎಂಬುದು ರೈತರ ವಾದವಾಗಿದೆ.
ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ರೈತರ ಟ್ರ್ಯಾಕ್ಟರ್ಗಳನ್ನು ತಡೆಗಟ್ಟುತ್ತಿರುವ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ ಸರ್, ನಾವು ನಿಮಗೆ ತೊಂದರೆ ಮಾಡ್ಬೇಕಂಬ ಉದ್ದೇಶನೂ ನಮಗಿಲ್ಲ. ನಾವು ಶಾಂತಿ ಸರ್ಕಾರದ ಗಮನಕ್ಕೆ ತರಿಸ್ಬೇಕಂಬ ಉದ್ದೇಶದಿಂದ ನಾವು ಮಾಡಿದ್ವಿ. ನೀವೇ ಅವ್ರ ಮಾತು ಕೇಳ್ಕೇಸಿ ನೀವು ಅಡ್ಡ.
ನಾವು ಎಷ್ಟು ಇವ್ರಿಗೆ ಇದು 9ನೇ ಚಳವಳಿ, ಇದು ಹೋರಾಟ 9ನೇದು ಇದು. ಇವ್ರಿಗೆ ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡಿರು. ಅರೆ ಎಲ್ಲಾರು ಬಂದ್ರಪ್ಪ, ಎಲ್ಲ ರೈತರು ಆ ಕಡೆಗೆ ನಿಂದ್ರಕ್ ಹೋಗ್ಬೇಡ್ರಿ. ನೀವೆಲ್ಲ ಗೇಟಿಗೆ ಬರ್ರಿ, ನೀವೆಲ್ಲ ಗೇಟಿಗೆ ಬರ್ಬೇಕು. ಅಲ್ಲಿ ವೆಹಿಕಲ್ಗಳಿಗೆ ತೊಂದರೆ ಮಾಡಕ್ ಹೋಗ್ಬೇಡ್ರಿ. ನೀವೆಲ್ಲ ಸ್ವಲ್ಪ ಸೈಡ್ ಹಾಕೊಳ್ರಿ. ಯಾರಿಗೂ ನಾವು ತಹಸೀಲ್ ಆಫೀಸ್ ಗ್ರೌಂಡ್ ನಲ್ಲಿ ಸೇಫ್ ಆಗಿ ನಿಲ್ಬೇಕು. ನಾವು ದೊಡ್ಡ ಮನಸ್ಸು ಮಾಡ್ಕೊಂಡು ಅಲ್ಲಿ ಕಟ್ಟೋಣ ಮಾಡೋಣ. ಆದ್ರೆ ನನ್ನ ಗ್ರೌಂಡ್ ಅಲ್ಲಿ ನಾನು ನಿನ್ನ ಪರ್ಮಿಷನ್ ಆಗ್ಬೇಕು ತಹಸೀಲ್ದಾರ.